ನೀನು ನೋಡಿ, ನಿನ್ನ ಮಗ ಬೇಷ್ ತಾತ ನೋಡ್ತಾಗ ಅವ್ನು ನೋಡ್ತಾಗ ಅದಾನ, ನನಗೆ ಆರಾಮ, ನಾನೇ ಒದ್ದಾಡ್ಬೇಕಿಲ್ಲ ಅಂದೆ. ಎಲ್ಲಿ ಹೊಂಟಿಯಪ್ಪ? ಜೇಜಿ ಎಲ್ಲಿ ಅಂಜನಾ ಈಗ ಜೇಜಿಗೆ ಹೊಂಟಿಯಾ? ಇದಕ್ಕೆ ಏನೋ ಇದು ಆರಾಮಿಲ್ದಂಗೆ ಆಗಿದೆ ಅಂತೇಳಿ ನೀ ಹೇಳಿದ್ರೆ ಮತ್ತೆ ಬೈತಾರೆ ಫ್ರೆಂಡ್. ಏ ಅದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ನಾನು ಎದ್ದು ಅವಲೇ 5 ಗಂಟೆಗೆ ಎದ್ದೀನಿ ಫ್ರೆಂಡ್. 4:30ಗೆ ಅಲಾರಾಮ್ ಇಟ್ಕೊಂಡಿನಿ. ಏನೇನು ಕೆಟ್ಟ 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 ಕನಸು, ಕನಸ್ಲಿಂದ 3 ಗಂಟೆಗೆ ಮಕ್ಕಂಡೀನಿ. ಕನಸು ಬಿತ್ತು 3 ಗಂಟೆಗೆ. ನೋಡಿದರೆ ಭಯ ಭಯ ಬರೋ ಕನಸು. ಆಮೇಲೆ ಮಕ್ಕಂಡು ಎಷ್ಟು 4:30 ಅಲಾರಾಮ್ ಕೂಗ್ತಿದ್ದೆ. ಆವಾಗ ಮಲ್ಕೊಂಡಿದ್ದೀನಲ್ವ, ಎಚ್ಚರ ಆಗಿಲ್ಲ. ಆಮೇಲೆ ಎಚ್ಚರ ಆಗಿದೆ, ಕೂಗ್ತಿದೆ. ನಿಮ್ಮ ಒಬ್ಬ ಹಿಂಗೆ ಹಿಂಗೆ ಕುಡಿಸಿ ಹಂಗೆ ಮಕ್ಕಂತಿದ್ದೀನಿ. ನೋಡಿದರೆ ಗೊತ್ತಾಗ್ತಿದೆ ನನ್ನ ಕಣ್ಣು, ನಾನು ನಿದ್ದೆ ಮಾಡಿಲ್ಲ ಅಂತೇಳಿ. ಆಯಿತು, ಮತ್ತು ಎದ್ದೆ. ಕಾಳು ನೆನೆ ಹಾಕಿದ್ದೆ ನಿನ್ನೆ ನೈಟ್ ಮಾಡ್ಬೇಕಂತೇಳಿ. ಇನ್ನು ಲೇಟಾಗಿದ್ದರೆ ಮಾಡೋಕ್ಕಾಗಲ್ಲ, ರೊಟ್ಟಿ ಸುಡ್ಬೇಕಂತಂದೇಳಿ ಎದ್ದು ರೊಟ್ಟಿ ಸುಟ್ಟೆ ಫ್ರೆಂಡ್. ರೊಟ್ಟಿ ಸುಟ್ಟು ಕಾಳನ್ನು ಕುಕ್ಕರಿಗೆ ಹಾಕಿದ್ದೀನಿ, ಚಾಕಿಟ್ಟಿದ್ದೀನಿ. ಬನ್ನಿ, ಇವಾಗ ಕಾಳು ಮಾಡಬೇಕು, ಇನ್ನು ಅನ್ನ ಮಾಡಬೇಕು. ಸಾರೇನು ಮಾಡೋಣ, ಟೊಮೆಟೊ ರೈಸ್ ಹಂಗೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೆ. ಮತ್ತು ನೈಟ್ ಏನಾದರೂ ಮಾಡಬೇಕು. ಅದಕ್ಕೆ ಹೋಗ್ಲಿ ಬಿಡಿ, ಇವಾಗ ಸಾರು ಮಾಡಿಬಿಡ್ತೀನಿ. ನಾಳೆ ಹೆಂಗಿದ್ರು ಸಂಡೇ ಇದೆ ಅಲ್ವಾ, ತರಕಾರಿನೂ ಏನಿಲ್ಲ. ನಾವು ಊರಿಗೆ ಹೋದಾಗ ತರಕಾರಿ ತಂದಿಲ್ಲ. ಇಲ್ಲಿ ಮನೆ ಹತ್ರ ಬಂದಾಗ ಒಂದು ಸ್ವಲ್ಪ ತಗೊಂಡಿದ್ದೆ ಅಷ್ಟೇ. ಅದಕ್ಕೆ ಹೋಗ್ಲಿ ಬಿಡಂತ ಸಾರು ಮಾಡ್ತಿದ್ದೀನಿ. ಕಾಳು ಪಲ್ಯ ಮಾಡಬೇಕು. ಯಾವ ಕಾಳು ಅಂತ ತೋರಿಸ್ತೀನಿ ಬರ್ರಿ. ತೊಗರಿ ಕಾಳು ಅಂತಾರಲ್ವ, ಅಂದರೆ ಬೇಳೆ ಮಾಡ್ತಾರಲ್ವ, ಅದೇ ಕಾಳು. ಇಲ್ಲಿ ಮನೆ ಹತ್ರ ಬೆಳೆದಿರ್ತಾರಲ್ವ ಅವರು, ಅದರಲ್ಲಿಂದ ಪಲ್ಯ ಮಾಡ್ತಾರೆ, ಚೆನ್ನಾಗಿರುತ್ತೆ. ನಾನು ಒಂದು ಟೈಮ್ ಮಾಡಿದ್ದೆ ಫಸ್ಟಿಗೆ ಕೊಟ್ಟಾಗ. ಇನ್ನು ನಮ್ಮ ಮನೆ ಅಕ್ಕರದ್ರಲ್ಲ, ಅವರು ಹೊಲ ಅದಾವ, ಅಲ್ಲಿ ಬೆಳೆದಿದ್ರು, ನಮಗೆ ಒಂದು ಸ್ವಲ್ಪ ಕೊಟ್ಟಿದ್ರು. ಅದರಿಂದ ಪಲ್ಯ ಮಾಡ್ತಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಅಡುಗೆ ಮಾಡೋಣ ಅಂತ ರೊಟ್ಟಿಯನ್ನು ಸುಟ್ಟಿದ್ದೆ, ಇನ್ನು ಸ್ವಲ್ಪ ಇತ್ತು, ಎತ್ಬಿಟ್ಟ ನನ್ನ ಮಗ, ಎತ್ಕ ಅಂತ. ಓನ್ ಮಗನೇ, ಈಗ ಎತ್ಕೊಂಡು ಅಡುಗೆ ಮಾಡ್ಬೇಕು ಇನ್ನು. ನಿದ್ದೆ ನಿದ್ದೆ ಇದೆ ಇನ್ನು. ಬಾ, ಎತ್ಕೊಂಡು ಬಾ.
ಓಕೆ ಫ್ರೆಂಡ್ಸ್, ತೊಗರಿಕಾಳು ಮಾಡೋಕ್ಕೆ ಎಣ್ಣೆ ಹಾಕಿ ಹಸಿ ಜೀರಿಗೆ, ಕರಿಬೇವು ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೆಂಡ್ಸ್, ಆಮೇಲೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಎಲ್ಲ ಆದಮೇಲೆ ಅರ್ಶಿನ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಫ್ರೈ ಮಾಡ್ಕೊಂಡಾದಮೇಲೆ ಇದು ಕುಕ್ಕರಲ್ಲಿ ಹಾಕಿದ್ನಲ್ವ, ಇದು ಏನು ತೊಗರಿಕಾಳು, ಆ ಕಾಳನ್ನು ಹಾಕಿದ್ದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಒಂದು ಸ್ವಲ್ಪ ನೀರು ಉಳಿದಿದ್ದು ಅದನ್ನು ಇದರಲ್ಲಿ ಹಾಕಿ, ಅಂದರೆ ಒಂದು ಸ್ವಲ್ಪ ಹಾಕಿದ್ದಷ್ಟೇ, ಒಂದು ಸ್ವಲ್ಪ ಕುದೀಲಿ ಅಂತಂದೇಳಿ, ಅದರಲ್ಲಿ ಒಂದು ಸ್ವಲ್ಪ ಕುದೀಲಿ, ಉಪ್ಪು ಒಂದು ಅಂಶ ಹಿಡಿಯುತ್ತೆ ಅಂತಂದೇಳಿ ಅದನ್ನು ಹಂಗೆ ಹಾಕಿ ಕುದಿಯೋಕೆ ಬಿಟ್ಟೆ. ಇನ್ನು ನಾನು ಇದು ಕಾಳು ಮಾಡೋ ತಡಿಗೆಲ್ಲೇ ಫಸ್ಟಿಗೆ ರೊಟ್ಟಿ ಸುಟ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ಯಾಕಂದರೆ ಶನಿವಾರ ಒಂದು ಇತ್ತು, ನಾನು ರೊಟ್ಟಿ ಸುಟ್ಕೊಂಬಿಡೋಣ, ಆಮೇಲೆ ಬಂಡೆ ಒರೆಸ್ಕೊಟ್ರೆ ಅವ್ರು ಪೂಜೆ ಮಾಡ್ತಾರೆ ಅಂತಂದೇಳಿ, ಲೇಟ್ ಆಗುತ್ತೆ ಅಂತಂದೇಳಿ ನಾನು ಫಸ್ಟಿಗೆ ರೊಟ್ಟಿ ಸುಟ್ಕೊಟ್ಟು ಆಮೇಲೆ ಸೈಡಿಗೆ ಕುಕ್ಕರಲ್ಲಿ ಕೂಡ ಇವು ಕಾಳು ಹಾಕಿದ್ದೆ ಕುದಿಯೋಕ್ಕೆ. ಒಂದು 4 ವಿಸಿಲ್ ಕೂಗಿಸ್ಕೊಂಡೆ. ಹಾಗೆ ಬಾಂಡೆನ ಒರೆಸ್ಕೊಟ್ಬಿಡೋಣ, ಟೈಮ್ ಆಗಿಬಿಡುತ್ತೆ ಅಂತಂದೇಳಿ.
ಇನ್ನು ಶನಿವಾರನ ಇತ್ತಲ್ವ, ಪೂಜೆ ಮಾಡ್ತಾರೆ ಅವರು, ಅದಕ್ಕೋಸ್ಕರ ನಾನು ಅವರಿಗೆ ಅವ್ರು ಕೆಲಸ ಮಾಡಿಕೊಟ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಂಬಿಡ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತಂದೇಳಿ ನಾನು ಬೆಳಿಗ್ಗೆ ಬೇಗನೆ ಎದ್ದು ರೊಟ್ಟಿ ಸುಟ್ಟು ಬಾಂಡೆ ಒರೆಸ್ಕೊಟ್ಟು ಆಮೇಲೆ ಕುಕ್ಕರ್ಗೆ ಹಾಕಿದ್ದೆ ಫ್ರೆಂಡ್ಸ್. ಅವೆಲ್ಲ ಎದ್ದ ತಕ್ಷಣ ಅದನ್ನು ಹಾಕಿ ಆಮೇಲೆ ಸಾರು ಮಾಡ್ಕೊಳೋಣ, ಅನ್ನ ಸಾರು ಮಾಡಿದ್ರೆ ಆಯ್ತು ಅಂತಂದೇಳಿ. ಇದಾದ ಫ್ರೆಂಡ್ ಫಸ್ಟಿಗೆ ಟೊಮೆಟೊ ರೈಸ್ ಏನೇನು ಮಾಡೋಣ ಅಂದ್ಕೊಂಡೆ. ಆಮೇಲೆ ಶನಿವಾರ ಬಂದು ಏನು ನೈಟ್ ಎಗ್ ರೈಸ್ ಏನಾದ್ರು ಮಾಡೋಣ ಅಂದರೆ ಫ್ರೀ ಡೇ ಅಂದರೆ ತಿನ್ಲಾರ್ದ ಡೇ, ತಿನ್ನೋ ಡೇ ಇರುತ್ತಲ್ವ ಯಾವುದನ್ನ, ಅವಾಗಾದರೆ ನಡೆಯುತ್ತೆ. ಬಟ್ ಶನಿವಾರ ಏನು ತಿನ್ನೋದು ಇಲ್ಲ ಅಲ್ವ, ಹಾಗಾಗಿ ಸಾರೇ ಮಾಡಿಬಿಡೋಣ ಅಂತೇಳಿ ಸಾರೇ ಮಾಡೋಕೆ ಇಟ್ಟಿದ್ದೆ ಫ್ರೆಂಡ್ ನಾನು. ಇನ್ನು ಈ ಕಾಳು ಬಂದು ಫಸ್ಟ್ ಟೈಮ್ ಫ್ರೆಂಡ್ ನಾನು ಮಾಡ್ತಿರೋದು. ಯಾಕಂತ ಹೇಳಿದ್ರೆ ಈ ಕಾಳು ನಾವು ಇದು ಬೇಳೆ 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 ಮಾಡ್ತಾರಲ್ವ ಸಾರು, ಅದು ಆ ಕಾಳು ಫ್ರೆಂಡ್ಸ್ ಇವು. ಅಂದರೆ ನಮ್ಮನೆ ಹತ್ರ ಬೆಳೆದು ಇಲ್ಲಿ ಬೆಳೀತಾರೆ ಈ ಥರದ್ದು ಎಲ್ಲ ಬೆಳೆದಿದ್ರು. ಅವ್ರು ಹೇಳಿದ್ರು ಇವನ್ನ ಗುಗ್ಗರಿ ಥರ ಮಾಡಿ ಚೆನ್ನಾಗಿರುತ್ತೆ ಅಂತ. ಫಸ್ಟ್ ನಾವು ನೋಡಿಲ್ಲ, ನಾನು ಫಸ್ಟ್ ಟೈಮ್ ಮಾಡ್ತಿದ್ದೆ. ನಾನು ಕೇಳಿದ್ದೆ ಹೌದಾ ಚೆನ್ನಾಗಿರ್ತದಂತೆ. ಆ ಅಕ್ಕವ್ರು ಒಂದು ಸ್ವಲ್ಪ ಕೊಟ್ಟಿದ್ದರು, ಅದನ್ನೇ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಈ ಥರ ಮಾಡಿ ತಿಂತಿರೋದು ಕೂಡ. ಅಂದರೆ ಇದು ಅದು ಜಿನ್ನಿಗೆ ಹಾಕ್ಸಿದ್ರೆ ಬೇಳೆ ಆಗ್ತವೆ, ಬಟ್ ಇವು ಅದೇ ಥರ ಇದ್ದರೆ ಇದು ಈ ಥರ ಕಾಳು ಪಲ್ಯ ಮಾಡ್ಕೊಂಡಂಗೆ ಮಾಡ್ಕೊಂಡು ತಿನ್ನಬೇಕಂತೆ ಅವ್ರು ಹೇಳಿದ್ರು. ಒಂದು ಟೈಮ್ ಮಾಡಿ ನೋಡೋಣ ನಾನು ಅಂತಂದೇಳಿ ಮಾಡಿದೆ. ಬಟ್ ಸಖತ್ತಾಗಿತ್ತು ಫ್ರೆಂಡ್ಸ್, ಚೆನ್ನಾಗಿತ್ತು ಟೇಸ್ಟ್ ಬಂದು.
ಇನ್ನೊಂದು
ಫ್ರೆಂಡ್ಸ್ ನನಗೂ ಗೊತ್ತಿದ್ದಿಲ್ಲ ಇದು ಶನಿವಾರದ ವ್ಲಾಗ್ ಆಗಿರೋದ್ರಿಂದ. ನಾನು ಯಾವಾಗಲೂ ಹೇಳಿದ್ನಲ್ವ ಬಂಡೆ ಒರೆಸ್ಕೊಟ್ರೆ ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾರಂತ, ಅವ್ರು ಪೂಜೆ ಮಾಡ್ತಿದ್ರು. ನಾನು ಹಂಗೆ ಸುಮ್ಮನೆ ಅಡುಗೆ ಮಾಡ್ಕೊತಿದ್ದೆ, ಇಬ್ಬರು ಮಾತಾಡ್ಕೊತಿದ್ವಿ. ಮಾತಾಡೋ ಟೈಮಲ್ಲಿ ಅವ್ರು ಹೇಳಲ್ಲ ಆಲ್ಮೋಸ್ಟ್ ಯಾರನ್ನ ಏನನ್ನ ಹೇಳಿದ್ರೆ ಹಂಗೆ ಅವು ನೆನಪಾದಾಗ ಹೇಳ್ತಾರೆ. ನಾನಾದರೆ ಯಾರು ಏನನ್ನ ನಡೆದ್ರೆ ಹೇಳ್ಬಿಡ್ತೀನಿ ಈ ಥರ ಹಿಂಗೆ ಅಂತಂದೇಳಿ. ಅವ್ರು ಹಂಗೆ ಪೂಜೆ ಮಾಡ್ತಿದ್ರು, ಏನು ನೆನಪಾಯ್ತೋ ಗೊತ್ತಿಲ್ಲ, ಅವ್ರ ಫ್ರೆಂಡ್ಸ್ ಹೇಳಿದ್ದು ಹೇಳಿದ್ರು ಹಂಗೆ. ಅಂದರೆ ಹೇಳಿದ್ರು ಈ ಥರ ನಿನಗೆ ಇಷ್ಟಪಡ್ತಾರೆ, ನಿನ್ನ ವೀಡಿಯೋಸ್ ನೋಡ್ತಾರೆ ಹಂಗಂತ ಹೇಳಿದ್ರು. ಅಂದರೆ ಅವ್ರ ಫ್ರೆಂಡ್ಸ್ ಹೇಳಿದ್ರಂತೆ ಹಂಗೆ ಹಿಂಗೆ ಚೆನ್ನಾಗಿ ಮಾಡ್ತಾಳೆ ಆ ಹುಡುಗಿ, ವೀಡಿಯೋಸ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ, ಒಳ್ಳೆ ಟ್ಯಾಲೆಂಟ್ ಇದೆ, ಸಪೋರ್ಟ್ ಮಾಡು ಹಂಗೆಲ್ಲ ಹೇಳಿದ್ರಂತೆ. ನನಗೊಂಥರ ಖುಷಿ ಫ್ರೆಂಡ್ಸ್, ಯಾರನ್ನ ನಮಗೆ ಹೊಗಳ್ತಿದಾರಂತ ಸ್ವಲ್ಪ ಖುಷಿ ಅಲ್ವಾ. ಅದೇ ಹೇಳ್ತಿದ್ರು, ಅವ್ರು ಪೂಜೆ ಮಾಡ್ಕೊಂತ ಹಂಗೆ ಹೇಳ್ತಿದ್ರು. ನಾನು ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಖುಷಿ ಆಯ್ತು ಅಂದರೆ ಸ್ವರ್ಗನ ಸಿಕ್ಕಿದಂಗೆ ಆಯ್ತು ಆ ಥರ ಅವ್ರು ಹೇಳಿದ್ದಾರೆ ಅಂತಂದು. ಇವ್ರು ಬಂದು ನನಗೆ ಹೇಳಲ್ಲ ಈ ಥರ ಅಂದರೆ ಇವರು ಯಾರನ್ನ ಹೇಳಿದ್ದು ಹಿಂಗೆ ಸಡನ್ಲಿ ಏನು ಹೇಳಲ್ಲ ಇವರು, ನನ್ನ ಹತ್ರ ಸುಮ್ಮನೆ ಇಟ್ಟಿರ್ತಾರೆ, ನಾನೇ ಕೇಳಿದಾಗ ಹೇಳ್ತಿರ್ತಾರೆ. ಬಟ್ ಅವರೇ ಪೂಜೆ ಮಾಡ್ಕೊಂತಿದ್ರಲ್ವ, ಅವಾಗ ನಾವು ಹಂಗೆ ಸೈಡ್ ಏನೋ ಮಾತಾಡ್ಕೊಂತಿರ್ತೀವಲ್ಲ, ಅವಾಗ ಅವರೇ ಹೇಳಿದ್ರು. ನಾನೂ ಕೇಳೋಕೆ ಹೋಯ್ದಿಲ್ಲ. ಅವ್ರು ಹೇಳಿದ್ರು, ಹಿಂಗೆ ಹಿಂಗೆ ಚೆನ್ನಾಗಿ ಮಾಡ್ತಾಳಲ್ಲೇ ನಿನ್ನ ಹೆಂಡ್ತಿ ವೀಡಿಯೋಸ್ ಎಲ್ಲ ಅಂತಂದು ಹೇಳಿದ್ರಂತೆ. ಹೆಲ್ಪ್ ಇದು ಸಪೋರ್ಟ್ ಮಾಡು, ಚೆನ್ನಾಗಿ ಒಳ್ಳೆ ಟ್ಯಾಲೆಂಟ್ ಇದೆ ಹುಡುಗಿಗೆ, ಚೆನ್ನಾಗಿ ಮಾಡ್ತಾಳೆ ಅಂತಂದು ಹೇಳಿದ್ರಂತೆ. ನನಗೆ ನಿಜ ಫ್ರೆಂಡ್ಸ್ ಎಷ್ಟು ಖುಷಿ ಆಯ್ತು ಅಂದ್ರೆ ನಿಜ ಸಖತ್ ಖುಷಿ ಆಯಿತು. ಯಾರು ಹೇಳಿದ್ದೀರ ಪಾಪ ಅವ್ರ ಫ್ರೆಂಡ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. ನಿಜ ಎಲ್ಲರಿಗೂ thank you so much brothers ಅಂತ ಕೇಳ್ತೀನಿ. ನಿಜ ಫ್ರೆಂಡ್ಸ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ನನ್ನ ಹಸ್ಬೆಂಡ್ ಫ್ರೆಂಡ್ಸ್. ಒಂಥರ ನನಗೆ ಫ್ಯಾಮ್ಲಿ ಮೆಂಬರ್ಸ್ ಇದ್ದಂಗೆ. ಅಂದರೆ ಇವರು ಯಾವುದೇನ ಕಷ್ಟ ಇರಲಿ, ಇವ್ರು ಒಂಥರ ಬಾಂಡಿಂಗ್ ಇದೆ ಫ್ರೆಂಡ್. ನಾನು ಎಲ್ಲಿ ನೋಡಿಲ್ಲ, ಬಟ್ ನನಗೆ ಅಣ್ಣ ಹಂಗಿದ್ದಿದ್ರೆ ಗೊತ್ತಾಗ್ತಿತ್ತೇನೋ ಈ ಥರ ಫ್ರೆಂಡ್ಶಿಪ್ ಇರುತ್ತೆ ಅಂತ. ಬಟ್ ನನ್ನ ಹಸ್ಬೆಂಡ್ ಇದ್ದಾರಲ್ವ, ಇವ್ರ ಫ್ರೆಂಡ್ಸ್ ಎಲ್ಲ ಒಂಥರ ಫ್ಯಾಮ್ಲಿ ಮೆಂಬರ್ಸ್ ಇದ್ದಂಗೆ, ಎಲ್ಲದಕ್ಕೂ ಕಲಿತು ಒಂಥರ ಒಗ್ಗಟ್ಟಿರ್ತಾರೆ. ಒಂಥರ ಎಲ್ಲಿಗೋದ್ರೂ ಎಲ್ಲರೂ ಹೋಗ್ತಾರೆ, ಒಬ್ಬರು ಮಿಸ್ ಮಾಡ್ಕೊಳಲ್ಲ. ಇಂಥಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಜಾಬ್ ಮಾಡ್ತಿದ್ದಾರೆ, ಯಾರನ್ನ ಒಬ್ರು ಬಂದರೆ ಇವರೆಲ್ಲ ಹೋಗ್ತಾರೆ ಮಾತಾಡೋಕ್ಕೆ ಅಂತೇಳಿ. 2 ಡೇಸು 3 ಡೇಸು ಮತ್ತು ಟ್ರಿಪ್ ಹೊಡಿತಾರೆ. ಒಂಥರ ಚೆನ್ನಾಗಿರ್ತೈತೆ ಫ್ರೆಂಡ್ಶಿಪ್. ನನಗೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಇವ್ರ ಫ್ರೆಂಡ್ಶಿಪ್ ನೋಡಿ. ಇನ್ನೂ ಒಂದು ಏನಂದರೆ, ಇವಾಗ ನಾನು ಮಾಡ್ತಿರೋ ವೀಡಿಯೋಸು ಅವ್ರಿಗೆ ಇಷ್ಟ ಆಗಿದೆ. ಅದು ಒಬ್ಬರ ಹತ್ರ ಹೇಳಿದ್ರೇನೆ ಒಂಥರ ಗುಂಪಲ್ಲಿ ಚೆನ್ನಾಗಿದೆ ವೀಡಿಯೋಸ್ ಹಂಗಂದರೆ, ನಾನು ಒಂಥರ ಅವ್ರಿಗೆ ನಾನು ಮಾಡ್ತಿರೋ ವೀಡಿಯೋಸು ಅವ್ರಿಗೆ ತುಂಬ ಇಷ್ಟ ಆಗ್ತಿದೆ ಅಂದರೆ ನನ್ನ ವೀಡಿಯೋಸ್ ಮೆಚ್ಕೊಂತಿದ್ದಾರೆ ಹಂಗಂತ ನನ್ನನ್ನು ಹೊಗಳಿದ್ರೆ ನಿಜ ಫ್ರೆಂಡ್ಸ್ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಇನ್ನು ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಇನ್ನು ಕೆಲವರು ಇಷ್ಟಪಡ್ತಾರೆ, ಕೆಲವ್ರು ಅಂದರೆ ಜಾಸ್ತಿನೇ ಮಂದಿ ಇಷ್ಟಪಡ್ತಾರೆ. ಇನ್ನು ಕೆಲವರು ಅಂದರೆ ಈಗ 50% ಇಷ್ಟಪಡೋರಿರ್ತಾರೆ, 50% ಇಷ್ಟಪಡಲಾರ್ದೇ ಇರ್ತಾರೆ. ಅದು ಇಷ್ಟಪಡೋರು ನಮಗೆ ಗೊತ್ತಾಗಲ್ಲ, ಈ ಥರ ಹೇಳ್ದಾಗ ಗೊತ್ತಾಗುತ್ತೆ. ಇಷ್ಟಪಡಲಾರ್ದವ್ರು ಕೂಡ ನಮಗೆ ಗೊತ್ತಾಗಲ್ಲ, ನಮ್ಮ ಹತ್ರ ಬಂದು ಹೇಳ್ದಾಗನೇ ಗೊತ್ತಾಗೋದು ಇವ್ರು ನನ್ಗೆ ಇಷ್ಟಪಡ್ತಾರೆ ಅಂದರೆ ನಾನು ಈ ಥರ ಮಾಡೋದು ಇಷ್ಟಪಡ್ತಾರೆ, ಇಲ್ಲಾಂದರೆ ಇಷ್ಟಪಡಲ್ಲ ಅಂತಂದೇಳಿ. ಬಟ್ ನಮಗೂ ಕುತೂಹಲ ಇರುತ್ತಲ್ವ, ಜನಗಳು ನಮ್ಮನ್ನು ಹೇಗೆ ಸ್ವೀಕರಿಸ್ತಾರೆ, ನಮ್ಮನ್ನು ಇಷ್ಟಪಡ್ತಾರೆ ಇಲ್ಲ ಏನು ಈ ಥರ ಮಾಡ್ತಾರೆ ಅಂತಂದೇಳಿ. ಇನ್ನು ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಕೆಲವರಿಗೆಲ್ಲ ಗೊತ್ತೇ ಇಲ್ಲ, ಈ ಥರ ಎಲ್ಲ ನಾನೇ ಫಸ್ಟ್ ಏನೋ ಮಾಡ್ತಿದ್ದೀನೇನೋ ಅಂದರೆ ಸ್ವಲ್ಪ ಮಂದಿಗೆ ಅನ್ಕೊತೀನಿ. ಇನ್ನು ಫೋನ್ ಯೂಸ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ ಈ ಥರ ಮಾಡೋ ಲಾಕ್ಸು ಜಾಸ್ತಿ ಜನ ಮಾಡ್ತಾರೆ ಇದ್ದಾರೆ ಅಂತ. ಇನ್ನು ಕೆಲವ್ರಿಗೆ ಇನ್ನೂ ಗೊತ್ತಿರಲ್ಲ, ಇನ್ನು ಫೋನ್ ಯಾರು ಯೂಸ್ ಮಾಡಲ್ಲ ಆ ಥರ ಒಂದು ಸ್ವಲ್ಪ ಇರ್ತಾರಲ್ವ, ಅಂಥವ್ರಿಗೆಲ್ಲ ಏನು ಅನಿಸುತ್ತೆ, ಮನೆಗೆಲ್ಲ ಮಾಡೋದು ವೀಡಿಯೋಸ್ ಬಿಡೋದು ಏನಿದು, ಯಾಕೆ ಹಿಂಗೆ ಮಾಡ್ತಾರೆ, ಏನಾದರೂ ಯಾಕೆ ಹಿಂಗೆ ಅವ್ರಿಗೆ ಗೊತ್ತಿರಲ್ಲಲ್ವ, ಅವ್ರಿಗೆ ಏನು ಅನಿಸುತ್ತೆ, ನಾನೇ ಏನೋ ಏನೇನೋ ಮಾಡ್ತಿದ್ದೀನಿ ನಾನು. ನಿಜ ಫ್ರೆಂಡ್ಸ್, ಒಂದೊಂದು ಟೈಮ್ ಹೆಂಗಾಗ್ಬಿಡುತ್ತೆ ಯಾರಾದರೂ ಹಿಂಗೆ ಹೇಳಿದಾಗ ಎಲ್ಲಿ ನಮ್ಮನ್ನು ಹೊಗಳ್ತಾರೋ ಅಲ್ಲೇ ನಗುಟ ನಮ್ಮನ್ನು ತೆಗಳೋರು ಕೂಡ ಇರ್ತಾರೆ. ಒಂದೊಂದು ಟೈಮ್ ಏನು ಅನಿಸುತ್ತೆ ಗೊತ್ತಾ ಫ್ರೆಂಡ್ಸ್, ಇಷ್ಟೆಲ್ಲ ಮಾಡ್ತಿರ್ತೀವಲ್ವ, ಇನ್ನು ಕೆಲವರಂತೆ ನಿಜ ಫ್ರೆಂಡ್ಸ್, ಅದು ಗೊತ್ತಿದೆಯೇನೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಈ ಥರ ಎಲ್ಲ ವೀಡಿಯೋಸ್ ಮಾಡ್ತಿರ್ತೀನಲ್ವ ನಾನೆಲ್ಲ ಹೋದಲ್ಲಿ ಬಂದಲ್ಲಿ ಆಲ್ಮೋಸ್ಟು ನಮ್ಮ ರಿಲೇಟಿವ್ಸಿಗೆಲ್ಲ ಗೊತ್ತಿದೆ, ಅವ್ರಿಗೆಲ್ಲ ಅಷ್ಟೇ ಗೊತ್ತಿದೆ ವ್ಲಾಗ್ಸು, ಇದು ವೀಡಿಯೋ ಯೂಟ್ಯೂಬಲ್ಲಿ ಬಿಡೋದು, ಇದು ಸ್ವಲ್ಪ ವೈರಲ್ ಆದರೆ ಈ ಥರ ಎಲ್ಲ ಬರುತ್ತೆ, ಹಂಗೆಲ್ಲ ಸ್ವಲ್ಪ ಮಂದಿಗೆ ಗೊತ್ತಿದೆ. ಇನ್ನು ಅದರಲ್ಲೇ ಇನ್ನು ಕೆಲವರಲ್ಲಿ ಇರ್ತಾರಲ್ವ, ಯಾಕೆ ಈ ಥರ ಮಾಡಬೇಕು, ಇದರಲ್ಲಿ ಏನು ಲಾಭ ಇದೆ, ಓದಿಯಲ್ಲ ಜಾಬ್ ಏನಾದರೂ ಮಾಡು, ಆ ಥರ ಈ ಥರ. ಅಯ್ಯಪ್ಪ ನಿಜ ಫ್ರೆಂಡ್, ನನಗೇನು ಒಂದೊಂದು ಟೈಮ್ ತಲೆ ಕೆಟ್ಬಿಡುತ್ತೆ, ಏನು ಹೇಳ್ಬೇಕು ಏನಿಲ್ಲ. ಅರ್ಥ ಆಗೋರಿಗೆ ಹೇಳಿದರೆ ಏನೋ ಒಂದು ಮಾಡ್ಬೋದು, ಅರ್ಥ ಆಗಿದ್ರೂ ಅರ್ಥ ಆಗಿಲ್ಲ ಅನ್ನೋ ಥರ ಬಿಹೇವ್ ಮಾಡಿದ್ರೆ ಏನು ಹೇಳ್ಬೇಕು. ಅದಕ್ಕೆ ನಾನು ಸುಮ್ಮನೆ, ನೀವು ಎಷ್ಟು ಹೇಳಿದ್ರು ನಂದು ಏನು ನಾನು ಮಾಡೋದಂತೂ ಬಿಟ್ಕೊಡಲ್ಲ ಅಂತ ನಾನು ಸುಮ್ಮನೆ ಇರ್ತೀನಿ ಫ್ರೆಂಡ್ಸ್. ಒಂದೊಂದು ಟೈಮ್ ಅಂತೂ ಒಂಥರ ಫುಲ್ಲು ಬೇಜಾರಾಗ್ಬಿಡುತ್ತೆ. ಏನೋ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್ ಈ ಥರ ಎಲ್ಲ ಮಾಡೋದು. ನಾನು ಬೇರೆ ಕಡೆ ನೋಡಿ, ಅಂದರೆ ನಾನು ಬೇರೆಯವ್ರದ್ದು ನೋಡಿ ಅವ್ರು ಮಾಡ್ತಿದ್ದಾರಲ್ವ, ನಾನು ಮಾಡ್ಬೇಕಂತಂದೇಳಿ ಮಾಡ್ತಿದ್ದೀನಿ ಹೊರತಾಗಿ ನನಗೂ ಈ ಥರ ಎಲ್ಲ ಮಾಡಿ ಬಿಟ್ಬಿಟ್ರೆ, ಈ ಥರ ಎಲ್ಲ ವೈರಲ್ ಆದರೆ ನಾವು ಗುರ್ತಿಸ್ಕೋಬೋದು, ಇದೆಲ್ಲ ನನಗೆ ಮುಂಚೆ ಏನು ಗೊತ್ತಿದ್ದಿಲ್ಲ. ನಾನು ಇನ್ನೊಬ್ರದ್ದು ನೋಡಿ ನಾನು ಮಾಡ್ತಿರೋದು, ನಾನೇನು ಸ್ವಂತ ಏನು ಮಾಡ್ತಿಲ್ಲ, ನಾನೇ ಅಂದರೆ ನಾನೇ ಯಾರು ಮಾಡಲಾರ್ದಂಗೆ ಮಾಡ್ತಿಲ್ಲ. ಬೇರೆದು ನಾನು ಬೇರೆದು ನೋಡಿ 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 ಅವ್ರು ಮಾಡ್ತಿದ್ದಾರೆ ಅಂದಮೇಲೆ ನಾನು ಯಾಕೆ ಮಾಡಬಾರ್ದು, ನಾನು ಮನೇಲಿದ್ದೀನಿ, ನಾನು ಮಾಡೋದು ಏನು ನಿಂತಿದೆ, ಈ ಥರ ಆದರೂ ಮಾಡೋಣ ಅಂತೇಳಿ 2 ವರ್ಷದಿಂದ ಅನ್ಕೊಂಡು ಅನ್ಕೊಂಡು ಈಗ ಮಾಡ್ತಿದ್ದೀನಿ ಅಷ್ಟೇ. ಒಂದೊಂದು ಟೈಮ್ ನಿಜ ಫ್ರೆಂಡ್ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಕೆಲವರೆಲ್ಲ ಅಕ್ಕಪಕ್ಕನೇ ಇರ್ತಾರೆ, ನಮ್ಮಂಗೆ ಇರ್ತಾರೆ, ನಮ್ಮಂಗೆ ಮಾತಾಡ್ತಿರ್ತಾರೆ, ಅವರೇ ನಗ್ತಿರ್ತಾರೆ. ಒಂಥರ ಮನ್ಸು ನಿಜವಾಗ್ಲೂ ತುಂಬ ನೋವಾಗ್ಬಿಡುತ್ತೆ. ಏನಪ್ಪ ಈಗ ಗೊತ್ತಿದ್ದು ಹಿಂಗೆ ಮಾಡ್ತಾರಲ್ವ, ಏನಾದರೂ ವೀಡಿಯೋಸ್ ಮಾಡ್ತಿರ್ಬೇಕು, ಬಂತು ನೋಡಿ ಬಂತು ನೋಡಿ ಫೋನ್ ಬಂತು ನೋಡಿ, ಏನು ಕೆಲಸ ಇಲ್ಲ, ಇದೇ ಒಂದು ಕೆಲಸ. ನಿಜ ಫ್ರೆಂಡ್ಸ್, ಆ ಸಿಚುವೇಶನ್ಗೆ ಆ ಮೂಮೆಂಟಿಗೆ ನಾವು ಅದನ್ನು ಅನುಭವಿಸ್ತೀವಿಲ್ಲ ಗೊತ್ತಿಲ್ಲ, ಬಟ್ ಅದನ್ನೆಲ್ಲ ಬಿಟ್ಟು ನಾನು ಈ ಥರ ಲಾಗ್ ಮಾಡ್ತಿದ್ದೀನಲ್ವ, ಇದನ್ನು ನಾನು ಕ್ಯಾಪ್ಚರ್ ಮಾಡಬೇಕಲ್ವ, ಇದನ್ನು ನಾನು ಅಪ್ಲೋಡ್ ಮಾಡಬೇಕಲ್ಲ, ಇದ್ರ ಬಗ್ಗೆ ಯೋಚನೆ ಇರುತ್ತೆ ಹೊರತಾಗಿ. ಅದೇ ಫ್ರೆಂಡ್ಸ್, ಒಂದು ಗಾದೆನೇ ಇದೆ ಅಲ್ವಾ, ಹಸಿದವನಿಗೆ ಗೊತ್ತಿರುತ್ತೆ ಅನ್ನದ ಬೆಲೆ ಅಂತಂದೇಳಿ. ಇದ್ರದ್ದು ಅರ್ಥನೂ ಮುಂದೆ ಹೇಳ್ತೀನಿ. ಇನ್ನು ಕಾಳು ಪಲ್ಯ ಮಾಡಿದ್ದೆ ಫ್ರೆಂಡ್ಸ್, ಕಾಳನ್ನು ರೆಡಿಯಾಗಿತ್ತು. ಇನ್ನು ನನ್ನ ಹಸ್ಬೆಂಡ್ ಕೂಡ ಪೂಜೆ ಮಾಡ್ತಿದ್ರು, ಅದನ್ನು ರೆಡಿ ಇದಾಗಿತ್ತು. ಪೂಜೆ ಮಾಡೋದು ಅವರೂ ರೆಡಿ ಆಗಿದ್ರು. ಇನ್ನು ಅವರು ಶನಿವಾರ ಒಂದಿತ್ತಲ್ವ, ಗುಡಿಗೆ ಹೋಗಿ ಬರ್ತಾರೆ, ಈಗೆಲ್ಲ ಬಾಕ್ಸನ್ನು ರೆಡಿ ಮಾಡಿಬಿಟ್ಟಿದ್ದೆ. ಇನ್ನು ಅವರೂ ಊಟ ಮಾಡಿಕೊಂಡು ಡ್ಯೂಟಿಗೆ ಹೊರಟರು.
ಸರ್ ಬಾಕ್ಸ್ ಕಾಳು, ಅನ್ನ, ರೊಟ್ಟಿ, ಸಾರು ಅಂದಿಲ್ವಾ, ಸಾರು ಕಟ್ಟಿದೆ. ಇದೇ ಪ್ರಾಬ್ಲಮ್ ನಮ್ಮ ಮನೆ. ಈಗ ಅವಲೇ ಸ್ವಲ್ಪ ಬೈದು ಆಡಿದರು, ಸಾರು ಮಾಡಿದರೆ ಅವರಿಗೆ ಇಷ್ಟ ಇಲ್ಲ, ಬಾಕ್ಸಿಗೆ ಸಾರು ಚೆಲ್ಲುತ್ತೆ, ಅದಕ್ಕೆ ಚೆಲ್ಲಲ್ಲ ಹೇಳು ಅಂತೇಳಿ ಇದು ಇದು ಹಾಕಿಟ್ಟಿನಿ ಫ್ರೆಂಡ್ ಕವರ್. ಏನು ಸಾರು ಚೆಲ್ಲುತ್ತೆ ಅಂತಾರಂತೆ ಅವರು. ಯಾವಾಗ ಟೈಮ್ ಸಾರು ಮಾಡಲೇಬೇಕು, ಸಾರು ಮಾಡ್ಲಾರ್ದಂಗೆ ಊಟ ಮಾಡೋಕ್ಕಾಗಲ್ಲ. ಅದಕ್ಕೆ ಸಾರು ಮಾಡಿದರೆ ಈ ಪ್ರಾಬ್ಲಮ್ ಹಿಂಗಿರುತ್ತೆ ನನ್ನ ಹಸ್ಬೆಂಡಿನ ಬಾಕ್ಸ್ ಸಾರು ಮಾಡಿದರೆ. ನನ್ನ ಮಗ ಇನ್ನು ಅಲ್ಲಿ ಬಾತ್ಕೋಳಿ ಓಡ್ಸೋಕೆ ಹೋಗ್ಯಾನ, ಬಾತ್ಕೋಳಿ ಎಲ್ಲ ಕೋಳಿ ಓಡ್ಸೋಕೆ ಹೋಗ್ಯಾನ. ಕೊಕ್ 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 ಅಂತ ಇನ್ನು ಅವ್ರು ರೆಡಿ ಆಯ್ದ್ರು. ಹಲೋ ಹಸ್ಬೆಂಡ್, ಅವ್ರಿಗೆ ಕಿವಿ ಇಲ್ಲ.
ಓಕೆ ಫ್ರೆಂಡ್ಸ್, ಇದು ಅವ್ರಿಗೆ ಬಾಕ್ಸ್ ಇಟ್ಟು ಬರ್ತೀನಿ. ಊಟ ಮಾಡಿ ಎಲ್ಲ ಹಿಂಗೆ ಇಟ್ಟು ಹೋಗಾರ. ಎಲ್ಲಿ ಹೊಂಟಿಯಪ್ಪ? ಜೈ ಜಿ ಎಲ್ಲಿ ಅಂಜನಾ ಈಗ? ಜೇಜಿ ಹೊಂಟಿಯಾ? ಹ್ಞೂ, ಬ್ರಷ್ ಮಾಡಿ ಜೇಜಿ ಹೊಂಟಿಯಲ್ಲಪ್ಪ, ಹೋಗೋಣ. ಹಾಯ್. ಓಕೆ ಫ್ರೆಂಡ್ಸ್, ಸ್ನಾನ ಮಾಡಿ ಗುಡಿಗೆ ಹೊಂಟೀವಿ. ಹೋಗಿ ಬಂದು ಕಾಣ್ತೀವಿ ಮತ್ತೆ. ಹ್ಞೂ, ನೀನು ನಾನಿಬ್ಬರಲ್ಲಪ್ಪ. ಓಕೆ, ಮತ್ತೆ ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ರೊಟ್ಟಿ ಕಾಳು ಒಂದು ಸ್ವಲ್ಪ ಮೊಸರಿತ್ತು, ಮೊಸರು ಅಲ್ಲಪ್ಪ. ನಮ್ಮ ಪ್ರಿಯಾಂಶ್ ಜೇಜಿ ಗುಟ ಹೋಗಿ ಬಂದ್ಬಿಟ್ಟ ಅಲ್ಲ ಮಗನೇ. ಎಲ್ಲಿ ಹಿಂಗೆ ಈ ಕಡೆ ಬಾ, ಇಲ್ಲಿ ನೋಡ್ರಿ ಹೆಂಗೆ ಮಾಡ್ತಾನೆ. ಎತ್ತಿಗೆಬೇಕಂತೆ, ಊಟ ಮಾಡ್ಕೊಂಡು ಎತ್ತಿಗೆ ಎಲ್ಲಿ ಕುಚಂತೀಯಾ? ಓಕೆ ಫ್ರೆಂಡ್ಸ್, ಊಟ ಮಾಡಿ ಮತ್ತೆ ಕಾಣ್ತೀನಿ. ಹಾಯ್ ಫ್ರೆಂಡ್ಸ್, ಈವ್ನಿಂಗ್ ತಿಂಡ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂದರೆ ನನ್ನ ಫೇಸ್ ನೋಡಿದರೆ ಗೊತ್ತಾಗ್ತಿರ್ಬೋದು, ನನಗೆ ಮತ್ತೆ ಈಗ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಟ್ಟಿದೆ ಯಪ್ಪ ಅನಿಸ್ತಿದೆ. ಸರಿ ಪ್ರಿಯತ, ಸರಿ. ನಮ್ಮ ಮನೆಯವ್ರಿಗೆ ಹೇಳಿದರೆ ನಿಜವಾಗ್ಲೂ ಪಕ್ಕ ಬೈತಾರೆ. ಈಗ ಆಲ್ಮೋಸ್ಟ್ ನನ್ನ ಹಸ್ಬೆಂಡ್ ಸ್ವಲ್ಪ ಗೊತ್ತಾಗಿದೆ. ಬೆಳಗ್ಲಿಂದ ಸ್ವಲ್ಪ ಡಲ್ ಇದ್ದೆ, ಯಾಕೆ ಡಲ್ ಇದೆಯಾ ಅಂತ ಮತ್ತೆ ಫೋನ್ ಮಾಡ್ತಿದ್ರು, ರಿಸೀವ್ ಮಾಡಿಲ್ಲ. ಅವಾಗ ಸ್ವಲ್ಪ ಗೊತ್ತಾಗಿದ್ದಕ್ಕೆ ಏನೋ ಇದು ಆರಾಮಿಲ್ದಂಗೆ ಆಗಿದೆ ಅಂತೇಳಿ. ಹೇಳಿದ್ರೆ ಮತ್ತೆ ಬೈತಾರೆ ಫ್ರೆಂಡ್. ಅದಕ್ಕೋಸ್ಕರನೇ ಹೋಯ್ತಲ್ಲ ಆ ಮಂತಲ್ಲಿ ಏನು ಮಾಡಿದ್ರು, 1.5 GB net ಅದೇ ಹೇಳಿದ್ನಲ್ಲ, ನೆಟ್ ಹಾಕ್ಸಿದ್ರು. ಈ ಒಂದು ಮಂತ್ ಯಾವಾಗ ಮುಗಿತೈತೆ ಮುಗಿದಿದೆ. ಈಗ ಅನ್ಲಿಮಿಟೆಡ್ ಅಪ್ಲೋಡ್ ಆಗಿ ಇನ್ನೂ ಉಳಿದಿರೋದು ಜಗ್ಗಿ, ಇನ್ನು ಖಾಲಿನೇ ಆಗಲ್ಲ ಫ್ರೆಂಡ್ಸ್, ಅದು ನೆಟ್ ಹಂಗಿರುತ್ತೆ. ಅದು ಏನು ಮಾಡಕಂತೀನಿ ಅಂದರೆ, ನಾನು ನೋಡ್ತಿದ್ದೀನಿ ವೀಡಿಯೋಸ್ ನಂದು ಮಾಡಿ ಎಲ್ಲ ಆದಮೇಲೆ ಮತ್ತೆ ಬೇರೆಯವರು ನೋಡ್ತಿದ್ದೀನಿ. ಅದಕ್ಕೆ ನನಗೆ ಜಾಸ್ತಿ ಆಗ್ತಿದೆ. ಅದಕ್ಕೆ ಇವತ್ತು ಫೋನೇ ಮುಟ್ಟಿಲ್ಲ. ಮತ್ತು ಇವತ್ತು ಯಾರು ವೀಡಿಯೋ ಎಡಿಟನ್ನು ಮಾಡಿ ಅಪ್ಲೋಡ್ ಮಾಡೇ ಇಲ್ಲ ಫ್ರೆಂಡ್ಸ್ ಇವತ್ತು ನಾನು. ಹಾಗಾಗಿ ಗುಡಿ ಶನಿವಾರ ಅಂದಿತ್ತಲ್ಲ, ಗುಡಿಗೆ ಹೋಗಿ ಬಂದೆ. ಬಟ್ಟೆ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಫೋನೇ ಟಚ್ ಮಾಡಿಲ್ಲ. ಫುಲ್ಲು ಎಟ್ಯಾಕ್ ಹಾಕಿ ಕುಂತಿದ್ದೆ. ಮಕ್ಕಂಡಕ್ಕೆ 11 ಗಂಟೆಗೆಲ್ಲ ಕೆಲಸ ಆಯಿತು. ಮಕ್ಕಂಡಕ್ಕೆ 2:30ಗೆ ಎದ್ದೀನಿ. 2:30ಗೆ ಎದ್ದು ಊಟ ತಿಂದು ಇನ್ನು ಹಂಗೆ ಆಗ್ತಿತ್ತು. ಸುಮ್ಮನೆ ಬೆಡ್ ಮೇಲೆ ಮಕ್ಕೊಂಬಿಟ್ಟಿದ್ದೆ, ಬೇಡ ಅಂತ ಸ್ವಲ್ಪ ಫೋನು ಅಂತೇಳಿ. ಹಾಗಾಗಿ ಎಡಿಟ್ ಮಾಡಲೇ ಇಲ್ಲ ಫ್ರೆಂಡ್ಸ್. ಅದು ಅನ್ಸುತ್ತೆ ನಂದೊಂದೇ ಮಾಡಿ ಬಿಡ, ನಮ್ಮ ಹೋಗ್ಲಿ ಬಿಡು ಅಂತಂದೇಳಿ. ಮತ್ತೆ ಇನ್ನು ನನ್ನ ಫೋನ್ ಕೈಯಾಗಿದ್ರೆ ಗೊತ್ತಲ್ವ, ಏನೋ ನೋಡಬೇಕು ಏನೋ ನೋಡ್ಬೇಕನ್ಸುತ್ತೆ ನೋಡಿ. ನನ್ನ ಹಸ್ಬೆಂಡ್ಗೆ ಗೊತ್ತಾದರೆ ಈಗ ಅಂದರೆ ಅವ್ರಿಗೆ ಸ್ವಲ್ಪ ಇಷ್ಟೇ ಆರಾಮಿಲ್ಲ ಅಂತ ಅಷ್ಟೇ ಗೊತ್ತಾಪ ಇಲ್ಲಿ ಅಷ್ಟೇ, ಏನೋ ಎದಕ್ಕೆ ಎತ್ತಿಲ್ಲ ಮಕ್ಕಂಡಿರ್ತಾಳೆ ಅಂತ ಅಷ್ಟೇ ಗೊತ್ತಿರುತ್ತೆ. ಬಟ್ ಹಿಂಗೆ ಎಡ್ಡೆ ಹಾಕಿದೆ ಅಂತ ಗೊತ್ತಾ ಬೈದೇ ಬಿಡ್ತಾರೆ. ಹೇಳಿದ್ರೆ ಮತ್ತೆ ಕೇಳಲ್ಲ ನೀನು, ಹಂಗ ಹಿಂಗ ಅಂತ ನಿಜ ನೋಡಿ ಬೈದು ಬಿಡ್ತಾರೆ. ಹೇಳಲ್ಲ, ಆಲ್ಮೋಸ್ಟ್ ಹೇಳಿಲ್ಲ ಅಂದ್ರೂ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್ ನಾನು ಈ ಥರ ಡಲ್ ಇದ್ದೆ ಅಂತ. ಅದಕ್ಕೆ ಇವತ್ತು ಹೋಗ್ಲಿ ಬಿಡು ಅಂತ ಬಿಟ್ಬಿಟ್ಟಿದೆ. ಇನ್ಮೇಲಾದ್ರೂ ನನಗೆ ಯಾರು ಆಗ್ಬೇಕು ಫ್ರೆಂಡ್ ನಿಜವಾಗ್ಲು. ನೋಡು ಹೋದ ಮಂತು ಎಲ್ಲ ಆರಾಮಿದ್ದೆ ಸ್ವಲ್ಪ. ಮಂತಿಂದು ಇದು ಇಂಜೆಕ್ಷನ್ ಕೂಡ ಕೊಟ್ಟಿದ್ರಲ್ವ, ಹಂಗೇನು ಅನ್ಸಿಲ್ಲ. ಬಟ್ ನಿನ್ನೆಲ್ಲ ಅನ್ಸಿಲ್ಲ, ಇವತ್ತು ನನಗೆ ಫುಲ್ ಇದಾಗ್ತಿದೆ. ಅದಕ್ಕೆ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ. ಈಗ ಚಹಾ ಕುಡಿತಿದ್ದೀನಿ. ಈಗ ನಿನ್ನೆ ಅಸಲು ಲಾಗ್ ಕಂಟಿನ್ಯೂ ಮಾಡಿಲ್ಲ, ಈಗಾದ್ರೂ ಕಂಟಿನ್ಯೂ ಮಾಡೋಣ ಅಂತೇಳಿ ಮಾಡಿದೆ. ನೋಡಿ, ಬಿಸ್ಕೆಟ್ ಇಟ್ಕೊಂಡು ಚಹಾ ಕುಡಿಸ್ತಾಳ. ಅಂದರೆ ಅವನಿಗೆ ಕುಡ್ಸಲ್ಲ, ಅವನಿಗೆ ಮಾರಿಗೋಲ್ಡ್ ತಗೊಂಬರ್ತಾರ. ನನಗೆ ಯಾವುದಾದ್ರೂ ಓಕೆ. ಈ ಟೈಮ್ ಗುಡ್ಡೆ ತಗೊಂಬಂದಿದ್ದಾರೆ. ನಿಂದು ಇಲ್ಲಿದೆ, ನಂದು ಕೊಡು ಅಲ್ಲಿದೆ. ನಿಂದಿದು ನಿಂದಿದು, ಅದು ನಂದು. ಅಂದರೆ ಸ್ವೀಟ್ ಜಾಸ್ತಿ ಇರ್ತಾವಲ್ವ, ಹಾಗಾಗಿ ಅವನಿಗೆ ಇದು ಮಾರಿಗೋಲ್ಡಲ್ಲಿ ಗೋಧಿದೊಂದಲ್ವ ಈ ಬಿಸ್ಕೆಟ್, ಸ್ವೀಟನ್ನು ಸ್ವಲ್ಪ ಕಮ್ಮಿ ಇರುತ್ತೆ, ಮಕ್ಳಿಗೆ ತಿನ್ನಿಸ್ಬೋದು. ಹಾಗಾಗಿ ಅವನಿಗೆ ಇದು ಮಾಡ್ತಿದ್ದೀವಿ ನಾವು. ಅಂದರೆ ಇದು ತಿನ್ನಿಸ್ತಿದ್ದೀವಿ ಅವನಿಗೆ. ಅದು ನಾವು 2 ಪ್ಯಾಕೆಟ್ ತಗೊಂಬರ್ತಾರೆ ಅವ್ರ ಪಪ್ಪ. ಇದು ಇದೇ ತರ್ತಿದ್ರು, ಇದನ್ನೇ ನಾನು ಅಡ್ಜಸ್ಟ್ ಮಾಡ್ಕೊತಿದ್ದೆ. ಈ ಟೈಮ್ ತರಕ್ಕೆ ಹೋದಾಗ ಈ ಟೈಮ್ ತರಕ್ಕೆ ಹೋದಾಗ ಕೇಳಿದ್ರು, ಅದೇ ಚಾದ ತಿನ್ನಕ್ಕೆ ಆಗ್ತಿಲ್ಲ, ಚಾದ ತಿನ್ನಕ್ಕಾಗಲ್ಲ ಫ್ರೆಂಡ್ಸ್. ಇದು ಬೇರೆ ಬೇರೆ ಸ್ವಲ್ಪ ಟೇಸ್ಟ್ ಅನ್ಸುತ್ತೆ. ಮತ್ತೆ ಏನಾದರೂ ಹೊಟ್ಟೆ ಹಸ್ದಾಗ ತಿಂದರೆ ಓಕೆ ಓಕೆ, ಹೊಟ್ಟೆ ತುಂಬಿದಂಗೆ ಆಗುತ್ತೆ. ಬಟ್ ಚಾದಾಗಂದ್ರೆ ಆಗಲ್ಲ. ಅದಕ್ಕೆ ಅವಾಗ ಯಾವಾಗೋ ಒಂದು ಟೈಮ್ ಹೇಳಿದ್ದೆ, ಕೇಳಿದ್ರೆ ಅಂದಿದ್ಯಲ್ಲ ಅಂತ, ಮತ್ತೆ ಆಗಲ್ಲ ಏನು ಮಾಡೋಕಂದಕ್ಕೆ ಅದಕ್ಕೆ ಇಬ್ರಿಗೆ ಒಂದೊಂದು ಪ್ಯಾಕೆಟ್ ಸಪ್ರೇಟ್ ಸಪ್ರೇಟ್ ತಗೊಂಬಂದಾರ. ಅದೇ ತಿಂತಿದ್ದೀನಿ ಫ್ರೆಂಡ್ಸ್. ಈಗ ಚಹಾ ಕುಡೋಣ. ಇವಾಗ ಕಮ್ಮಿ ಮಾಡ್ಕೊಂತೀನಿ ಫ್ರೆಂಡ್ಸ್. ನೋಡೋದು ನಿಜವಾಗ್ಲೂ ನನ್ನ ಹೆಲ್ತ್ ನಾನೇ ನೋಡ್ಕೋಬೇಕು. ಇವಾಗ ನೋಡಿ, ಈಗ ನಾನು ಆರಾಮೆಲ್ಲ ಏನು ಮಾಡ್ಬೇಕು ಅನ್ನಂಗೆ ಆಗ್ಬಿಟ್ಟಿದೆ. ಅವ್ನ ಪಾಪ ಅವಾಗಲೇ ಹೇಳಿದ್ನಲ್ವ, ನೋಡಿ ಹೆಂಗೆ ಎಷ್ಟು ಅಮಾಯಕ ಕುಂತಾನೆ ಕುಂತಾನೆ. ಇಶ್ ನೋ ಮೊನ್ನೆ ಅವಾಗಲೇ ಹೇಳಿದ್, ಅವಾಗೆಲ್ಲ ಹೇಳ್ತಿದ್ದೀನಲ್ವ, ಅವಾಗ ನಂಗೆ ಮಾಡ್ತಿಲ್ಲ ಅಂತ. ಸ್ವಲ್ಪ ಇದಿದೆ ಅಂದರೆ ಸುಮ್ಮನೆ ನನ್ನ ಜೊತೆನೇ ಮಲ್ಕೊಂಬ, ನಾನು ಹೆಂಗೆ ಮಲ್ಕೊಂಡು ಹಂಗೆ ಮಲ್ಕೊಣ. ನಾನು ಎದ್ದು ಸ್ವಲ್ಪ ಊಟ ತಿಂದೆ, ಅವಾಗ ಎದ್ದ ಅವನು. ಅಷ್ಟೇನು ಇದು ಮಾಡಲಿಲ್ಲ ಅವನು. ಪಾಪ ಈಗ ಒಳ್ಳೆ ಹುಡುಗ, ಒಳ್ಳೆ ಬಾಯ್ ಆಗ್ಯಾನಲ್ಪ. ಓಕೆ ಫ್ರೆಂಡ್ಸ್, ಮತ್ತೆ ಕಾಣ್ತೀನಿ. ಬೆಳಗ್ಗೆ ಏನು ಮಾಡಲ್ಲ ಅಲ್ಲ, ನೈಟ್ ಏನು ಮಾಡೋದು ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನೈಟಿಂದ ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ.
ಸಾರಿದೆ ಸ್ವಲ್ಪ ಜೋಳದ ಮುದ್ದೆ ಮಾಡಿಬಿಡ್ತೀನಿ ಅಷ್ಟೇ.
ನೈಟ್ ಬಂದು ಬೆಳಗ್ಗೆ ಮಾಡಿದ್ದು ಅನ್ನ ಸ್ವಲ್ಪ ಇತ್ತು ಮತ್ತು ಸಾರನ್ನು ಇತ್ತು.
ನೈಟ್ ಕಾಣ್ತೀನಿ ಮತ್ತೆ.
ಹಾಗೆ ನಿಂಬಿಕೆ ಹೋಳು ಕಾಲಾಗಿದ್ದು ಹೋಳಿಗೆ ಹಾಕಿದ್ದು, ಹಾಗಾಗಿ ಒಂದು ಸ್ವಲ್ಪ ಒಗ್ಗರಣೆ ಕೊಡೋಣ ಅದಕ್ಕೆ ಅಂತಂದೇಳಿ ಎಣ್ಣೆ ಹಾಕಿ, ಹಾಗೆ ಸಾಸಿವೆ ಜೀರಿಗೆ ಒಂದು ಸ್ವಲ್ಪ ಕರಿಬೇವು ಹಾಕಿ, ಮತ್ತು ನಿಂಬೆಕಾಯಿ ಹೋಳು ಇದ್ವಲ್ವ ಅದನ್ನು ಹಾಕಿ ಲಾಸ್ಟಿಗೆ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡೆ. ಯಾಕಂದರೆ ಉಪ್ಪು ಮತ್ತು ಸಕ್ಕರೆ ಫಸ್ಟಿಗೆ ಮಿಕ್ಸ್ ಮಾಡ್ತಿದ್ನಲ್ವ, ಅವಾಗಲೇ ಹಾಕ್ಕೊಂಡಿರ್ತೀನಿ, ಹಾಗಾಗಿ ಉಪ್ಪೇನು ಹಾಕ್ಕೊಳಲ್ಲ. ಹಾಗಾಗಿ ಸ್ವಲ್ಪ ಖಾರ ಒಂದೇ ಇದಿಷ್ಟು ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ರೆಡಿ ಆಯಿತು ನಿಂಬೆಕಾಯಿ ಹುಳಿ. ಹಾಗೆ ಮುದ್ದೆನೂ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಆವಾಗಲೇ ಒಂದು ಹೇಳಿದ್ದೆ, ಹಸಿದವನಿಗೆ ಗೊತ್ತಿರುತ್ತೆ ಅನ್ನದ ಬೆಲೆ ಅಂತಂದೇಳಿ.
ಈಗ ನಾನೊಂದು ಗುಡಿಗೆ ಹೋಗ್ಬೇಕಾಗಿರುತ್ತೆ. ಒಂದು ಸ್ವಲ್ಪ ಉದಾಹರಣೆ ಮೂಲಕ ಹೇಳ್ತೀನಿ, ಯಾರೇನು ತಪ್ಪು ತಿಳ್ಕೊಬೇಡಿ. ಒಂದು ಸ್ವಲ್ಪ ನಾನು ಒಂದಿನ ಗುಡಿಗೆ ಹೋಗ್ಬೇಕಾಗಿರುತ್ತೆ. ಬೆಳಿಗ್ಗೆ ಊಟ ಮಾಡ್ಲಾರ್ದಂಗೆ ಹೋಗಿರ್ತೀನಿ. ಗುಡಿಗೆ ಹೋಗಿ ಕ್ಯೂ ಇರುತ್ತೆ, ಕ್ಯೂವಲ್ಲಿ ನಿಂತು ನಿಂತು ಸಾಕಾಗಿರುತ್ತೆ. ಬೆಳಿಗ್ಗೆ ಏನು ತಿಂದಿರಲ್ಲ, ಯಾಕಂದರೆ ಟೆಂಪಲ್ಗೆ ಹೋಗ್ಬೇಕಾಗಿರುತ್ತಲ್ವ, ಹಾಗಾಗಿ ಏನು ತಿಂದಿರಲ್ಲ. ಇನ್ನು ಟೆಂಪಲ್ಗೆಲ್ಲ ದರ್ಶನ ಮುಗಿಸ್ಕೊಂಡೆಲ್ಲ ಬಂದೆ. ಇನ್ನು ಅಲ್ಲಿ ಊಟ ಇರುತ್ತೆ, ನಾನು ಒಬ್ಬಳೇ ಹೋಗಿರ್ತೀನಿ. ಇನ್ನು ಸುತ್ತಮುತ್ತ ನೋಡ್ತೀನಿ, ಜಗ್ಗಿ ಜನಗಳಿದ್ದಾರೆ, ಅಂದರೆ ಜನ ಇದ್ದಾರೆ. ಇನ್ನು ನನಗೆ ಹೊಟ್ಟೆ ಫುಲ್ ಹಸಿತಿದೆ. ಹೊಟ್ಟೆ ಹಸಿತಿದ್ರೆ ನಾನೇನು ಮಾಡ್ತಿದ್ದೀನಿ, ಯಾರು ಏನು ಅನ್ಕೊತಾರೆ, ಯಾರೇನೆಲ್ಲ ಇದು ಮಾಡ್ತಾರೆ ಏನಂತಂದೇಳಿ ನಾನು ಆ ಕಡೆ ಈ ಕಡೆ ನೋಡ್ತಿರ್ತೀನಿ. ಅವರೂ ನಾನು ನೋಡ್ತಿರ್ತಾರೆ. ಫಸ್ಟ್ ಪಂಕ್ತಿ ನಾನೇ ಆಮೇಲೆ ಹಸು ತಡ್ಕೊಳ್ಲಾರ್ದೆ ಹೋಗಿ ಊಟ ಮಾಡ್ತೀನಿ. ಅಲ್ಲಿ ಹೋಗಿ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್.
ಊಟ ಮಾಡಿ.
ಊಟ ಮಾಡ್ಕೊಂಡು ಬಂದಮೇಲೆ ನಾನೇನು ನೋಡ್ಕೊಂಡು ನಿಂತಿದ್ರಲ್ಲ, ಅವ್ರು ಬಂದು ಕೇಳ್ತಾರೆ, ಅಡುಗೆ ಹೇಗಿತ್ತು, ಚೆನ್ನಾಗಿತ್ತಾ ಅಂತಂದು ಹೇಳ್ತಾರೆ. ಹ್ಞೂ ಚೆನ್ನಾಗಿತ್ತು, ನಾನು ಹೊಟ್ಟೆ ತುಂಬ ಉಂಡು ಬಂದೆ ಅಂತ ನಾನು ಹೇಳ್ತೀನಿ. ಆಮೇಲೆ ಅವ್ರಿಗೂ ಹಸಿವು ಇರುತ್ತಲ್ವ, ಹೋಗಿ ಅವರೂ ಊಟ ಮಾಡಿ ಬರ್ತಾರೆ. ಓಕೆ ಫ್ರೆಂಡ್ಸ್, ಇದರ ಅರ್ಥ ಹೇಳ್ತೀನಿ. ನಾನು ಬಡವಿ, ನಾನು ಬಡ ಕುಟುಂಬದಲ್ಲಿ ಬಂದ ಒಂದು ಹುಡುಗಿ ಆಗಿರ್ತೀನಿ. ಏನೋ ಒಂದು ಮಾಡಬೇಕೆಂಬ ಛಲ ಇರುತ್ತೆ. ಸುತ್ತಮುತ್ತ ಏನಂತಾರೆ ಏನಿಲ್ಲ ಅಂತಂದೇಳಿ ಒಂಥರ ಭಯ ಗುಂಗಿರುತ್ತೆ. ಆದ್ರೂ ಒಂದು ಹೆಜ್ಜೆ ಮುಂದಿಟ್ಟು ಮುಂದೆ ಬರ್ತೀನಿ. ಹಿಂದೆ ತಿರುಗಿ ನೋಡ್ತೀನಿ, ಅವರು ಅಂತಾರೆ ಇವರು ಅಂತಾರೆ ಎಲ್ಲ ಎಲ್ಲ ಮನಸ್ಸಿಗೆ ಹಚ್ಕೊಂಡಿರ್ತೀನಿ. ದೇವ್ರ ಲಕ್ಕೋ ನನ್ನ ಲಕ್ಕೋ ಗೊತ್ತಿಲ್ಲ, ಒಂದಿಲ್ಲ ಒಂದಿನ ನಾನು ಬೆಳೆದೆ. ಬೆಳೆದ ಮೇಲೆ ನನಗೇನು ಅಂದಿರ್ತಾರಲ್ವ, ಅವ್ರು ಬಂದು ನನ್ನ ಹತ್ರನೇ ಬರ್ತಾರೆ. ಇದೆಲ್ಲ ಹೆಂಗೆ ಸಾಧ್ಯವಾಯಿತು, ಹೆಂಗಿಲ್ಲ, ನನಗೂ ಸಪೋರ್ಟ್ ಮಾಡು ಅಂತಂದೇಳಿ ನನ್ನ ಜೊತೆನೇ ಇರ್ತಾರೆ. ಅದಕ್ಕೆ ಫ್ರೆಂಡ್ಸ್ ಆವಾಗಲೇ ಹೇಳಿದ್ದು, ಹಸಿದವನಿಗೆ ಗೊತ್ತಿರುತ್ತೆ ಅನ್ನದ ಬೆಲೆ ಅಂತ ಹೇಳಿ. ಅಂದರೆ ನಾನು ಹಸ್ಕೊಂಡು, ಅಂದರೆ ಹೊಟ್ಟೆ ಸುಟ್ಕೊಂಡು ಹಂಗೆ ನಿಂತಿದ್ದರೆ ಹಂಗೆ ಇರ್ತಿದ್ದೆ. ನನಗೆ ಹೊಟ್ಟೆ ಸುಡ್ತಿದೆ, ಯಾರಾದರೂ ಏನನ್ನ ಅಂದ್ಕೊಳ್ಳಿ ಅಂತಂದೇಳಿ ನಾನು ಊಟ ಮಾಡೋಕ್ಕೆ ಹೋದೆ. ಊಟ ಮಾಡಲ್ಲಿ ಬಂದರು, ಊಟ ಚೆನ್ನಾಗಿದೆ ಅಂತಲೂ ಕೇಳಿದರು. ಇಷ್ಟೇ ಇದರ ಅರ್ಥ. ಏನೇ ಆಗಲಿ ಫ್ರೆಂಡ್ಸ್, ಯಾವುದು ಸುಲಭವಾಗಿ ಸಿಗಲ್ಲ. ಎಂಥ ಗೌರ್ಮೆಂಟ್ ಜಾಬು ಬರಬೇಕಂದ್ರೇ 1ರಿಂದ 10ನೇ ಕ್ಲಾಸು ಇನ್ನು ಮುಂದೆ ಓದ್ಕೊಂತ ಬರ್ಬೇಕು. ಎಷ್ಟು ವರ್ಷ ಅಂತಲೇ ನಾವು ಗೌರ್ಮೆಂಟ್ ಜಾಬಿಗೋಸ್ಕರ ಕಾದಿರ್ತೀವಂತೆ. ಇನ್ನು ನಾವು ಈ ಥರ ಒಂಥರ ವೈರಲ್ ಆಗಬೇಕು, ಬೆಳಿಬೇಕಂದ್ರೆ ಇನ್ನು ಎಷ್ಟು ವರ್ಷ ಆದ್ರೇನು, ಒಟ್ಟು ತಾಳ್ಮೆ ಇರಬೇಕು ಮನುಷ್ಯನಿಗೆ. ಯಾವುದ್ರಲ್ಲಿ ಆದ್ರೇನು ಮುಂದೆ ಬರಬೇಕಂದ್ರೆ ತಾಳ್ಮೆ ಇರಬೇಕು. ಎಷ್ಟು ತಾಳ್ಮೆಲಿಂದ ಇರ್ತಾನೋ ಮನುಷ್ಯ ಅಷ್ಟು ಜೀವನದಲ್ಲಿ ಮುಂದೆ ಬರ್ತಾನೆ.
ಓಕೆ ಫ್ರೆಂಡ್ಸ್, ನಾನು ಇತ್ತೀಚೆಗೆ ಒಂದು ಮೂವಿ ನೋಡಿದ್ದೆ, ಹಿಂದಿ ಕನ್ನಡ ಡಬ್ಬಲ್ಲಿ ಫೋನಲ್ಲಿ ನೋಡಿದ್ದೆ. ಅಂದರೆ ಅದು 12th ಫೇಲಾ 12th pass friends, ಅದು ಫಿಲಿಮು. ಆ ಫಿಲಿಮಲ್ಲಿ ಏನು ಸಖತ್ತಿದೆ ಗೊತ್ತಾ ಮೋಟಿವೇಶನ್ನು. ಒನ್ ಟೈಮು ಫೇಲ್ ಆಗ್ತಾನೆ ಅವ್ನು, ಪೊಲೀಸ್ ಕೆಲಸಕ್ಕೆ ಟ್ರೈ ಮಾಡ್ತಿರ್ತಾನೆ. ಅಂದರೆ ರಿಟರ್ನ್ ಮತ್ತು ರೀಸ್ಟಾರ್ಟ್ ರೀಸ್ಟಾರ್ಟ್ ಅಂತಂದೇಳಿ ಸಖತ್ತಿದೆ ಮೂವಿ. ನಿಜವಾಗ್ಲೂ ನಮ್ಮಂಥವ್ರಿಗೆ ಅದು ಒಂಥರ ಮೋಟಿವೇಶನ್ ಅಂತಲೇ ಹೇಳ್ಬೋದು. ಒಂಥರ ಹೆಂಗಿದೆ ಅಂದರೆ, ಎಲ್ಲಿ ಸೋತೀಯ ಅಲ್ಲೇ ಮತ್ತೆ ರೀಸ್ಟಾರ್ಟ್ ಮಾಡು, ಅಲ್ಲೇ ರೀಸ್ಟಾರ್ಟ್ ಮಾಡು, ಎಲ್ಲಿ ಸೋತೀಯ ಅಲ್ಲೇ ಗೆಲ್ಲಕ್ಕೆ ಸ್ಟಾರ್ಟ್ ಮಾಡು. ನಿಜ ಫ್ರೆಂಡ್ಸ್, ಸಖತ್ತಿದೆ ಮೂವಿ ಮಾತ್ರ. ನಿಜವಾಗ್ಲೂ ಅಂಥ ಮೂವಿ ಬರೋದ್ರಿಂದ ನಮ್ಮಂಥವರಿಗೆ ನಿಜವಾಗ್ಲೂ ಮೋಟಿವೇಶನ್ ತುಂಬ ಆಗುತ್ತೆ. ಅದು ಮೂವಿ ಅನ್ನೋಕ್ಕಿಂತ ರಿಯಾಲಿಟಿ ನಡೆದಿದ್ದೇ ಅಂತೆ, ರಿಯಾಲಿಟಿ ನಡೆದಿದ್ದೇ ಅದು ಮೂವಿ ಥರ ಮಾಡಿ ಹಾಕಿದ್ದಾರೆ. ಸಖತ್ತಿದೆ ನೋಡಿ, ಯಾರೆಲ್ಲ ನೋಡಿಲ್ಲ ಒಂಥರ ಮೋಟಿವೇಶನ್ ಇದೆ. ಯಾರೆಲ್ಲ ಹಿಂದೆ ಉಳ್ದಿರ, ಅಂದರೆ ಏನಾದರೂ ಮಾಡೋಕ್ಕಂತ ಬಂದು ಹೋಗ್ಲಿ ಬಿಡು ಅಂತೇಳಿ ಹಿಂದೆ ಉಳ್ದಿರ ಅಂಥವ್ರಿಗೆ ನಿಜವಾಗ್ಲೂ ಮೋಟಿವೇಶನ್ ಅಂತ ಫಿಲಿಮ್ಗಳು ನೋಡೋದ್ರಿಂದ ನಮಗೂ ಧೈರ್ಯ ಬರುತ್ತೆ.
ನಿಜ ಫ್ರೆಂಡ್ಸ್, ಫಿಲಿಮ್ ಅದು.
ಜನ ಹೆಂಗಿದ್ರು ಅಂತಾರೆ, ಅನ್ನ ಅನ್ಲಿ ಅನ್ಲಿ ಎಲ್ಲಿ ಬಿಲ್ಲಿದ ನಾಲಿಗೆ ಅಲ್ವಾ ಮಾತಾಡಲಿ ಅಂತೇಳಿ. ಇದಿಷ್ಟೆಲ್ಲ ಮಾತಾಡೋಕೆ ನನಗೆ ನಿಜ ಫ್ರೆಂಡ್ಸ್ ಇಷ್ಟ ಆಗಲ್ಲ, ಬಟ್ ನನಗೇನೋ ಹೇಳ್ಬೇಕನ್ಸಿತ್ತು. ಇದಿಷ್ಟು ಮಾತಾಡೋಕ್ಕೆ ಕಾರಣ ನನ್ನ ಹಸ್ಬೆಂಡ್ ಫ್ರೆಂಡ್ಸು. ಬಟ್ ಅವರು
ಅವರು ಅಂದರೆ ಬಾಯ್ಸ್ ಆಗಿ ನಾನು ಈ ಥರ ಹುಡುಗಿಯಾಗಿ ಮಾಡ್ತಿರೋದು ಮೆಚ್ಕೊಂಡು ನನಗೆ ಒಂಥರ ನನ್ನ ಹಸ್ಬೆಂಡ್ಗೆ ಸಪೋರ್ಟ್ ಮಾಡಂತ ಹೇಳಿ ಅವ್ರಿಗೆ ಹೇಳಿದಾರಲ್ವ, ನನಗೆ ಖುಷಿ ಆಯಿತು. ಇನ್ನು ಕೆಲವ್ರು ಇರ್ತಾರೆ, ಹುಡುಗಿಯಾಗಿ ಈ ಥರ ಎಲ್ಲ ಮಾಡ್ತಾಳಾ, ನಾನು ನೋಡಿದ್ದೀನಿ, ನನಗೆ ಅಂದಿದ್ದಾರೆ ಕೂಡ, ಈ ಥರ ಎಲ್ಲ ಮಾಡ್ತಾರೆ ಅಕ್ಕ ಏನಾದರೂ ವೀಡಿಯೋ ಮಾಡ್ತಿದ್ರೆ ನೀವೆಲ್ಲ ಹೋಗಬೇಡಿ, ಅವ್ರ ಫ್ಯಾಮ್ಲಿಯಲ್ಲಿ ಹೇಳಿದ್ದಾರೆ. ನಿಜ ಒಂಥರ ಬೇಜಾರಾಗುತ್ತೆ. ಬಟ್ ಅವ್ರು ಹೇಳಿದಾರಲ್ವ, ಅದಕ್ಕೆ ಇದಿಷ್ಟು ನನಗೆ ಹೇಳ್ಬೇಕಂತೇಳಿ ಅನಿಸಿತ್ತು. Thank you so much brothers, thank you ಅಣ್ಣ, ನೀವೆಲ್ಲ ನನಗೆ ಹೇಳಿದ್ದಕ್ಕೆ, ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. ಹೀಗೆ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನೈಟ್ ಬಂದು ಮುದ್ದೆ ಮಾಡಿದ್ದೆ, ಜೋಳದ ಮುದ್ದೆ, ಹಾಗೆ ನಿಂಬಿಕೆ ಹೋಳು ಹಾಕಿದ್ದೆ. ಇನ್ನು ರಾತ್ರಿ ಸಾರೂ ಇತ್ತು. ಓಕೆ ಫ್ರೆಂಡ್ಸ್, ರಾತ್ರಿ ನಾನೇನು ಅಡುಗೆ ಮಾಡೋಕ್ಕೋಗಲಿಲ್ಲ, ರೈಸ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ಮುದ್ದೆ ಮಾಡಿದೆ. ಇಷ್ಟೇ ಸಿಂಪಲ್ ಅಡುಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ನಿಮಗೆ ಗೊತ್ತಿದ್ದವ್ರಿಗೆ ಶೇರ್ ಮಾಡಿ. ನನಗೆ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. Thank you for watching, bye. And ಲಾಸ್ಟಲ್ಲಿ thank you so much brothers.